ಜೋರಾಗಿ. ಸಚ್ಚಿದಾನಂದ ಗುರು ಮಹಿಮಾ, ಆನಂದ ರೂಪ ಗುರು ಮಹಿಮಾ, ಗುರು ಮಹಿಮಾ ಗುರು ಮಹಿಮಾ, ಅಪಾರ ಮಹಿಮಾ ಗುರು ಮಹಿಮಾ. ಗುರು ಮಹಿಮಾ ಗುರು ಮಹಿಮಾ. ಎಲ್ಲ ಪೂಜ್ಯರಿಗೂ, ಇಲ್ಲಿ ತನಕ ಯೋಗ ಕಲಿಸಿರ್ತಕ್ಕಂಥ ಯೋಗ ಗುರುಗಳಿಗೂ, ಈ ಭಾಗದಲ್ಲಿ ಯೋಗವನ್ನು ಜಾಗೃತಗಿರಲು ಬಹಳ ವರ್ಷಗಳಿಂದ ಈ ದಿನಾಚರಣೆಗಳನ್ನು ಯೋಗವನ್ನು ಮಾಡ್ತಾ ಬರ್ತಾ ಇರುವ ಡಾಕ್ಟರ್ ಲಿಂಬಾಳ್ ಸರ್ಗುರು ಅವರಿಗೂ, ಯೋಗ ಗುರುಗಳು ಇದ್ದಾರೆ. ಪೂಜ್ಯರಂತೂ ಈ ಭಾಗದಲ್ಲಿ ಅಧ್ಯಾತ್ಮದ ಒಂದು ಸುಗಂಧವನ್ನು ಬೀರ್ತಾ ಇದ್ದಾರೆ. ಎಲ್ಲ ಪೂಜ್ಯರಿಗೂ ಯೋಗ ಗುರುಗಳಿಗೂ, ನೀವು ಇಟ್ಟು ಬಿಸಿಲಾಗ ಕುಂತ ಯೋಗ ಮಾಡಿರಲ್ಲ, ನಿಮಗೆ ಅನಂತನಂತ ಶರಣು ಶರಣಾರ್ಥಿಗಳು. ನಿಮ್ಮ ಪಾಲಿಗೆ ಯೋಗ ಅಂತಂದ್ರೆ ಬೆಳಗ್ಗೆ ಬೇಗ ಹೇಳೋದು. ನೀವು ಎಷ್ಟು ಗಂಟೆಗೆ ಹೇಳ್ತೀರಿ? ಬೆಳಗ್ಗೆ ಎಷ್ಟು ಗಂಟೆಗೆ ಹೇಳ್ತೀರಿ? ಹಾಂ, 6 ಗಂಟೆಗೆ. ಹಾಂ, 6ಕ್ಕೆ ಎಷ್ಟು ಮಂದಿ ಹತ್ರ ಕೈ ಖರೆ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು. 6 ಕೇಳೋರ್ ಕೈ ಎತ್ರಿ. ಹಾಂ, ಗುಡ್. 7 ಗಂಟೆ ಕೇಳೋರ್ ಕೈ ಎತ್ರಿ. 7 ಗಂಟೆ ಕೇಳೋರು. 8 ಗಂಟೆ ಕೇಳೋರ್ ಕೈ ಎತ್ರಿ. ಗುರಿಯನ್ನು ಮುಟ್ಟಬೇಕಂದ್ರೆ ನೀವು ಬೆಳಗ್ಗೆ 5 ಗಂಟೆ ಕೇಳಕ್ಕೆ ಪ್ರಯತ್ನ ಮಾಡ್ಬೇಕು. ನಾಳಿಂದ 8 ಗಂಟೆಗೆ ಯಶಸ್ವಿ ಆಗಿಲ್ಲ ಜೀವನದಾಗ. ಈಗ ಅಕ್ಷಯ್ ಕುಮಾರ್ ಆಗಿರ್ಬೋದು, ಕಪಿಲ್ ದೇವ್ ಆಗಿರ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ಮತ್ತು ನಿಮ್ಗೆ ಯಾರ್ಯಾರು ಇಷ್ಟ? ಹಾಂ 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 ವಿರಾಟ್ ಕೊಹ್ಲಿ, ಹಾಂ, ರೋಹಿತ್ ಶರ್ಮಾ, ಇವರೆಲ್ಲ ಯಾಕೆ ಯಶಸ್ವಿ ಆಗ್ಯಾರ ಅಂದ್ರೆ ಅವರೆಲ್ಲ 4 ಗಂಟೆಗೆ ಹೇಳ್ತಾರೆ. ಎಷ್ಟು ಗಂಟೆಗೆ ಹೇಳ್ತಾರ? 4 ಗಂಟೆ ಕೆದ್ದು ಅವ್ರ ಅಭ್ಯಾಸ ಮಾಡೋದ್ರಿಂದ ಅವ್ರ ಜೀವನದಾಗ ಯಶಸ್ವಿ ಆಗ್ಯಾರ. ನೀವು ಯಶಸ್ವಿ ಆಗ್ಬೇಕಂತಂದ್ರೆ ನೀವು 4 ಗಂಟೆ ಕೇಳೋದು ಬೇಡ, 5 ಗಂಟೆಗಾದ್ರೂ ಹೇಳ್ಬೇಕು. ಎಷ್ಟು ಗಂಟೆಗೆ? ಸ್ವಚ್ಛ ಮಾಡಿಕೊಂಡು ಒಂದು ನ್ಯಾಲಿಗೆ ಸ್ವಚ್ಛಂಗೆ ತೊಳ್ಕೊಂಡು, ನ್ಯಾಲಿಗೆ ಎದ್ರಲ್ಲಿ ತಗೋಬೇಕು? ಕೈ ಹೆಚ್ಚ ಎದ್ರಲ್ಲಿ ತಗೋಬೇಕು ನ್ಯಾಲಿಗೆ? ಹಲ್ಲು ಎದ್ರಲ್ಲಿ ತಗೋಬೇಕು? ಬ್ರಷ್ ಇಲ್ಲೇ ಕೋಲ್ಗೆ ಅದು ಪೇಸ್ಟು ಬ್ರಷ್ಷು. ನ್ಯಾಲಿಗೆ ಎದ್ರಲ್ಲಿ ತಗೋಬೇಕು? ಕೈ ಸಿಗ್ತಾವೆ. ನ್ಯಾಲಿಗೆ ಸ್ವಚ್ಛ ಮಾಡ್ಕೋದು. ಎಟ್ಟು ಮಂದಿ ಎಟ್ಟು ಹುಡುಗರು ಬಳಸ್ರಿ ಕೈ ಹತ್ತಿರಿ ಟಂಗ್ ಕ್ಲೀನರ್. ಹಾಂ, ಅವು 5 ರೂಪಾಯಿಗೆ ಒಂದು ಸಿಗ್ತಾವೆ, 5-10 ರೂಪಾಯಿಗೆ ಒಂದು. ಅದನ್ನ ಟಂಗ್ ಕ್ಲೀನರ್ ತಗೊಂಡು ಹಲ್ಲು ತಕೊಂಡ ನಂತರ ನ್ಯಾಲಿಗೆ ಯಾರು ಸ್ವಚ್ಛಂಗೆ ತೊಳ್ಕೊತೀರಿ ಅವ್ರಿಗೆ ಯಾವುದೇ ಕಾಯಿಲೆ ಬರಂಗಿಲ್ಲ.
ಯಾಕ ನಿಮಗೆ ಕಾಯಿಲೆ ಬಂದ ತಕ್ಷಣ ದವಾಖಾನೆಗೆ ಹೋದ ತಕ್ಷಣ ಏನ್ ನೋಡ್ತಾರ? ನ್ಯಾಲಿಗೆ ನೋಡ್ತಾರ. ಯಾಕೆ ನ್ಯಾಲಿಗೆ ಮ್ಯಾಗ ಎಲ್ಲ ಗೊತ್ತಾಗ್ತದ. ಅದಕ್ಕೆ ಯಾರ್ದು ನ್ಯಾಲಿಗೆ ಸ್ವಚ್ಛ ಇರ್ತೈತಿ ಅವ್ರನ್ನ ದವಾಖಾನೆ ಹೋಗೋದು ಅವಶ್ಯಕತೆನೇ ಇಲ್ಲ. ನೀವು ನ್ಯಾಲಿಗೆ ಸ್ವಚ್ಛ ಇಲ್ಲ, ಬಾಯಿ ಸ್ವಚ್ಛ ಇಲ್ಲ ಅಂತಂದ್ರ ಮೇಲಿನ ಮೇಲೆ ಮೇಲಿನ ಮೇಲೆ ಕೆಮ್ಮ, ನೆಗಡಿ, ಜ್ವರ, ಸೊಂಟ ನೋವು ಇವೆಲ್ಲ ಬರಕ್ ಚಾಲು ಆಗ್ತದೆ. ಗೊತ್ತಾಯ್ತಾ? ಅದಕ್ಕೆ ಇವತ್ತು ಮನೆಗೆ ಹೋಗ್ರಿ, ನಿಮ್ಮ ಅಪ್ಪ ಹೇಳ್ರಿ ಏನಂತ, ಟಂಗ್ ಕ್ಲೀನರ್ ಅಂತ ತಂದು ಕೊಡ್ರಿ ಅಂತ ಹೇಳ್ರಿ. ಟಂಗ್ ಕ್ಲೀನರ್ 5 ರೂಪಾಯಿಗೆ ಒಂದು ಸಿಗ್ತದ. ಅದರಲ್ಲೇ ಸ್ವಚ್ಛಂಗೆ ತೊಳ್ಕೊಬೇಕು. ಸ್ಟೀಲಿನ ಜೊತೆ ಇರ್ತೈತೆ ಅದು. ಅದ್ರ ಸ್ವಚ್ಛಂಗೆ ನಾಲಿಗೆ ತೊಕ್ಕೋತ ಯಾರು ತೊಕ್ಕೋತಾರ ಅವ್ರಿಗೆ ಯಾವುದೇ ಕಾಯಿಲೆ ಬರಂಗಿಲ್ಲ. ಆಮೇಲೆ ಕೈಕಾಲು ಮುಖ ತೊಳ್ಕೊಂಡು ಅಥವಾ ಜಳಕ ಮಾಡಿ ಯಾರು ಮಿಲ್ಟ್ರಿ ಹೋಗ್ಬೇಕಂತದ, ಮಿಲ್ಟ್ರಿಗೆ ಹೋಗ್ರಿ ಎಷ್ಟು ಮಂದಿ ಕೈ ಎತ್ತಿರಿ? ಅದ್ರಾಗ ಪೊಲೀಸ್ ಆಗೋರ್ ಕೈ ಎತ್ತಿರಿ. ಪೊಲೀಸ್ ಆಗೋರು, ವೆರಿ ಗುಡ್. ಪೊಲೀಸ್ ಆಗೋರು, ಮಿಲ್ಟ್ರಿಗೆ ಹೋಗೋರು ಬೆಳಗ್ಗೆ ಇದೆಲ್ಲ ಆದ ನಂತರ ಓಡಕ್ ಹೋಗ್ಬೇಕು. ಎದಕ್ ಹೋಗ್ಬೇಕು? ಎಲ್ಲಿ? ಹಾಶೆಗಲ್ಲ, ಗ್ರೌಂಡ್ದಾಗ ಹೋಗ್ಬೇಕಂತೀರಿ, ಮಿಲ್ಟ್ರಿಗೆ ಹೋಗ್ಬೇಕಂತೀರಿ. ಅರ್ಧ ಗಂಟೆ ಯಾರು ಓಡ್ತಿರ ದಿವಸ ಅವ್ರು ಪಕ್ಕಾ ಪೊಲೀಸ್ ಆಗ್ತಾರ, ಪಕ್ಕಾ ಮಿಲ್ಟ್ರಿ ಹೋಗ್ತಾರ.